ರೆಕಮೆಂಡೇಶನ್ ನಮ್ಮ ದೊಡ್ಡಬಳ್ಳಾಪುರ ಲಯನ್ಸ್ ಕ್ಲಬ್ಬಲ್ಲಿ ಅಧ್ಯಕ್ಷ ಬೇಕು ಬೇಕು ಅಂತ ಅಷ್ಟು ಹೊಡೆದಾಟ ನಡೆಯುತ್ತೆ. ಆದರೆ ಒಬ್ಬರಿಗಿಂತ
ನಗರದ ಬಿಎಂ ರಸ್ತೆ ಬಳಿ ಕುವೆಂಪು ರಸ್ತೆ ಬಳಿ ಇರುವ ಲಯನ್ಸ್ ಕ್ಲಬ್ ಸೆಂಟರ್ನಲ್ಲಿ ಮಂಗಳವಾರದಂದು ಮಧ್ಯಾಹ್ನ ಹಮ್ಮಿಕೊಳ್ಳಲಾಗಿದ್ದ ಹಾಸನ ಮತ್ತು ದೊಡ್ಡಬಳ್ಳಾಪುರದ ಟ್ವಿನ್ ಜಂಟಿಯಾಗಿ ನಡೆದ ಮೀಟಿಂಗ್ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಲಯನ್ಸ್ ಸೇವಾ ಸಂಸ್ಥೆಯಿಂದ ಹಲವಾರು ಸೇವಾ ಚಟುವಟಿಕೆಯನ್ನ ನಡೆಸಲಾಗುತ್ತಿದೆ. ಸೇವೆಯೇ ಜೀವಾಳ ಎಂಬುದನ್ನೇ ನಮ್ಮ ಲಯನ್ಸ್ ಕ್ಲಬ್ನ ಆಸ್ತಿಯಾಗಿದೆ. ಪ್ರತಿ ವರ್ಷ ಒಬ್ಬ ನೂತನ ಅಧ್ಯಕ್ಷರು ಆಯ್ಕೆಯಾಗುತ್ತಾರೆ. ಅವರು ಸೇವೆಯ ನಂಬಿ ಒಂದು ವರ್ಷಗಳ ಕಾಲ ತನ್ನಲ್ಲಿ ಸಮಯ ಇರಬೇಕು, ಕುಟುಂಬ ಬಿಡಬೇಕು, ಕನಿಷ್ಠ ಐದರಿಂದ ಹತ್ತು ಲಕ್ಷ ರುಗಳನ್ನ ತನ್ನ ಜೇಬಿನಲ್ಲೂ ದುಡ್ಡನ್ನ ಇಟ್ಟುಕೊಂಡಿರಬೇಕು ಎಂದರು. ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂರೇ ಕ್ಲಬ್ ಇರುವುದು, ಒಂದು ಲಯನ್ಸ್ ಕ್ಲಬ್, ಎರಡನೆಯದು ರೋಟರಿ ಕ್ಲಬ್, ಜೂನಿಯರ್ ಚೇಂಬರ್ ಇದೆ. ಲಯನ್ಸ್ ಕ್ಲಬ್ನಲ್ಲಿ ಒಂದು ಒಗ್ಗಟ್ಟನ್ನ ಕಾಣಬಹುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ದೊಡ್ಡಬಳ್ಳಾಪುರದ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು ಹಾಗೂ ನೂರಾರು ಜನ ಸದಸ್ಯರು ಪಾಲ್ಗೊಂಡು ಇದರ ಪ್ರಯೋಜನ ಪಡೆದುಕೊಂಡರು. ಇದೇ ವೇಳೆ ದೊಡ್ಡಬಳ್ಳಾಪುರದ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಸಿಎನ್ ರಾಜಶೇಖರ್, ಕಾರ್ಯದರ್ಶಿ ಎಸ್ ರಮಾಕಾಂತ್, ಖಜಾಂಚಿ ಕೆಪಿ ಲಕ್ಷ್ಮೀನಾರಾಯಣ್, ಜಂಟಿ ಕಾರ್ಯದರ್ಶಿ ಕವಿತಾ ರಾಜಶೇಖರ್ ಹಾಗೂ ಹಾಸನ ಲಯನ್ ಕ್ಲಬ್ ಅಧ್ಯಕ್ಷ ಎಚ್ ಕೆ ನಾಗೇಶ್, ಕಾರ್ಯದರ್ಶಿ ಸಿಕ್ಕಿ Kiran Kumar, Lions associate cabinet treasurer H R Chandregowda ಇತರರು ಪಾಲ್ಗೊಂಡಿದ್ದರು.
ದೊಡ್ಡಬಳ್ಳಾಪುರದಲ್ಲಿ ಪ್ರಾರಂಭ ಆಯಿತು. ಐವತ್ತು ಜನರನ್ನ ಅಧ್ಯಕ್ಷನ ಕಂಡು ಐವತ್ತೆರಡನೇ, ಐವತ್ತೊಂದು, ಐವತ್ತ ಎರಡನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅದು ಹೋದ ವರ್ಷ ಐವತ್ತನೇ ವರ್ಷದ ಸಮಾರಂಭ ಮಾಡಿದ್ವಿ, ಎಸ್ ಪ್ರಕಾಶ್ ಅವರು ಅಂತ ಹೇಳಿ. ಈ ವರ್ಷ ರಾಜಶೇಖರ್ ಇದ್ದಾರೆ. ಮುಂದಿನ ವರ್ಷ ಫಸ್ಟ್ ಲಯನ್ಸ್ ಕ್ಲಬ್ನಲ್ಲಿ ಒಗ್ಗಟ್ಟಿದೆ, ಯುನಿಟಿ ಇದೆ. ಯಾರೇನು ಫ್ಯಾಮಿಲಿಗಳು ಬಂದು ಸೇರ್ಕೋತಾರೆ, ಗ್ಯಾದರ್ ಆಗ್ತಾರೆ ಅಂದ್ರೆ ನಮ್ದೊಂದು ಹಬ್ಬ ಇದ್ದಂಗಿರುತ್ತೆ. ಯಾರು ಕೂಡ ನೀವು ನೋಡ್ಬೇಕು ಒಂದ್ಸರಿ ಬಂದಾಗ, ಈ ಹೆಣ್ಮಕ್ಳಿಗೆ ಹೇಗ್ ಬರ್ತಾರೆ ಅಂದ್ರೆ ಯಾವುದೋ ಮನೆಗೆ ಹಬ್ಬಕ್ಕೆ ಬಂದಂಗೆ ನಮ್ಮ ಎಲ್ಲ ಇದ್ದಾರೆ.